ನಮಸ್ತೆ, Properties Karnataka, ನಾನು udupa ಮಾತಾಡೋದು. ಇದು ಮೈಸೂರಲ್ಲಿರ್ತಕ್ಕಂಥ ಒಂದು ರಿಂಗ್ ರೋಡು. ಅಲ್ಲಿ ಮುಂದೆ ಕಾಣ್ತಿರ್ತಕ್ಕಂಥದ್ದು ರಿಂಗ್ ರೋಡ್ ಸಿಗ್ನಲ್ಲು, ಅಂದರೆ Mysuru to T Narasipura main road, ಅದು ಒಂದು ಜಂಕ್ಷನ್ ಅದು. ಅಲ್ಲಿಂದ ಮುಂದಕ್ಕೆ ಹೋದರೆ ಕೊಲಂಬೇಶಿಗೆ ಕೊಲಂಬೇಶಿ ಸರ್ಕಲ್ ಕನೆಕ್ಟ್ ಆಗ್ತದೆ. ಈ ಕಡೆ ಬಂದರೆ ಆರ್ ಎಮ್ ಸಿ ಬನ್ನಿ, ಆರ್ ಎಮ್ ಸಿ ಬಂಡೀಪುರ ಅಲ್ಲಿ ಕನೆಕ್ಟ್ ಆಗ್ತದೆ. ಕನೆಕ್ಟಿವಿಟಿ ಇದು ರಿಂಗ್ ರೋಡು. ಎಲ್ಲ ದೊಡ್ಡ ಕಮರ್ಷಿಯಲ್ ಥರ ಡೆವಲಪ್ ಆಗಿದೆ. ಈ ರಿಂಗ್ ರೋಡ್ಗೆ ಅಡ್ಜಸೆಂಟ್ ಆಗಿರ್ತಕ್ಕ ಒಂದು ಬ್ಯೂಟಿಫುಲ್ ಲೇಔಟ್ ಇದೆ, ಮೂಡ ಲೇಔಟು. ನಾವು ನೋಡ್ಬೋದು, ತೋರಿಸ್ತೇನೆ. ಅಲ್ಲಿ ಮುಂದೆ ಕಾಣ್ತಿರ್ತಕ್ಕಂಥ ರಿಂಗ್ ರೋಡು. ಅಲ್ಲಿಂದ ಬಂದರೆ ರಿಂಗ್ ರೋಡ್ ಲೆಫ್ಟ್ ಕಟ್ ಆದರೆ ಮೂರನೇ ಕ್ರಾಸು, ಮೂರನೇ ಕ್ರಾಸ್ ರೈಟ್ ತೊಗೊಂಡ್ರೆ ಇಲ್ಲೆಲ್ಲ ಮನೆಗಳಿದ್ದಾವೆಲ್ಲ. ಈ ರೋಡ್ ಮತ್ತೆ ಅಗೇನ್ ನರಸೀಪುರ ಮೇನ್ ರೋಡ್ಗೆ ಹೈವೇ ಕನೆಕ್ಟ್ ಆಗುತ್ತೆ. ಇಲ್ಲಿಂದ ಹೋಯ್ತು ಅಂದರೆ ಈಗ ಹೋಗ್ಬಿಟ್ಟು ಲೆಫ್ಟ್ ತೊಗೊಂಡ್ರೆ ನರಸೀಪುರ ಮೇನ್ ರೋಡ್ಗೆ ಕನೆಕ್ಟ್ ಆಗುತ್ತೆ. ಎಲ್ಲ ಒಳ್ಳೊಳ್ಳೆ ಮನೆಗಳು ಆಗಿವೆ. ಇದು ಬಂದು Sardar Vallabhbhai Patel Nagar, police layout second stage. ಇಲ್ಲಿ ಈ ಲೈನಲ್ಲಿ ಈ ಕ್ರಾಸಲ್ಲಿ ಸೈಟ್ ಇರುವಂಥದ್ದು. ಉದ್ದಕ್ಕೂ ಮನೆಗಳಾಗಿವೆ, ಒಂದು ಸೈಟು ಕೂಡ ಖಾಲಿ ಇಲ್ಲ. ಎಡಗಡೆಗೆ ಅಂದರೆ ಈ ಲೈನ್ ಏನಿದೆ, ಈ ಲೈನ್ ಎಡಗಡೆಗೆ ಒಂದು ಸಿ ಎ ಸೈಟ್ ಇದೆ. ಇಲ್ಲಿ ಏನು ಬೇಕಾದ್ರೂ ಕಮರ್ಷಿಯಲ್ ಆಗಬಹುದು. ಸದ್ಯಕ್ಕೆ ಸಿ ಎಗೆ ಅಲರ್ಟ್ ಆಗಿದೆ. ಇದು ನಲವತ್ತಡಿ ವೈಡನ್ ರೋಡು. ಈ ಸೈಟ್ಗೆ East facing ಬರುತ್ತೆ. ಈ ಏರಿಯಾದಲ್ಲಿ ಸೈಟ್ಗಳೇ ತುಂಬ ವಿರಳ, ಎಲ್ಲ ಬಿಕ್ರಿ ಆಗ್ಬಿಟ್ಟು ಮನೆ ತುಂಬ ಮನೆಯೆಲ್ಲ ಭರ್ತಿ ಆಗ್ಬಿಟ್ಟಿವೆ. ಆ ಆ ಥರ ಮನೆಗಳಾಗಿವೆ ಉದ್ದಕ್ಕೂ, ಸೈಟ್ಗಳೇ ಕಡಿಮೆ. ಇಂಥ ಭಾಗದಲ್ಲಿ ಒಂದು ಸೈಟ್ ಇದೆ, ಈಸ್ಟ್ ಫೇಸಿಂಗು, ಸಾವಿರದ ಒಂಬೈನೂರ ಇಪ್ಪತ್ತಡಿ ಬರುತ್ತೆ. Site ನಂಬರು ಹದಿನಾರು ಹದಿನಾರು, ಸಾವಿರದ ಆರುನೂರ ಹದಿನಾರು. ಇದು ಸೈಟು. ಅಂದರೆ ಗಿಡ ಗಿಡ ಎಲ್ಲ ಬೆಳ್ಕೊಂಡಿತ್ತು, ಎಲ್ಲ ಕ್ಲೀನಾಗಿದೆ. ಈ ಲೈಟ್ ಕಂಬದಿಂದ ಯೆಲ್ಲೋ ಕಲರ್ ಕಾಣ್ತಾ ಉಂಟಲ್ಲ, ಇಲ್ಲಿಂದ ಆ ಯೆಲ್ಲೋ ಕಲರ್, ಓಕೆ. ಮತ್ತು ಆ ಕಾಂಪೌಂಡ್ ಗಂಟ ಆ ಮನೆ ಇದೆಯಲ್ಲ, ಆ ಮನೆ ನೇರ ಕಾಂಪೌಂಡ್ ಇದೆ ಈ ಕಡೆಗೆ. ಇದು ಸಾವಿರದ ಒಂಬೈನೂರ ಇಪ್ಪತ್ತಡಿ ಬರುತ್ತೆ, ಈಸ್ಟ್ ಫೇಸಿಂಗು.
ಪಕ್ಕದಲ್ಲಿ ಒಂದು ತೋಟ ಇದೆ. ತೋಟ ಮತ್ತೆ ಲೇಔಟು ಕಂಟಿನ್ಯೂ ಆಗ್ತದೆ. ಅಲ್ಲೆಲ್ಲ ಮನೆಗಳು ಸು ಒಳ್ಳೊಳ್ಳೆ ಮನೆಗಳಿದ್ದಾವೆ. ಬಟ್ ಮರಗಳಿರೋದ್ರಿಂದ ಮರಗಳು ಇರೋದ್ರಿಂದ ಮನೆಗಳು ಕಾಣಲ್ಲ. ಇದೊಂದು ಪ್ರೈವೇಟ್ ತೋಟ, ಇದು ಫಾರ್ಮ್ ಲ್ಯಾಂಡು, ಅದಾಗಿ ಇಟ್ಕೊಂಡಿದ್ದಾರೆ. ಒಳ್ಳೆಯ ಜಾಗ, ಏಕೆಂದರೆ ಇಲ್ಲಿ ಯಾವುದೂ ವೆಹಿಕಲ್ ಬರಲ್ಲ, ರಸ್ತೆ ಎಂಡಾಗೋದು ಆಗ್ತದೆ. ನೀವು ಪಾರ್ಕಿಂಗನ್ನು ಇಲ್ಲೇ ಮಾಡ್ಕೋಬೋದು. ಇದೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಮುಂದೆ ಇಲ್ಲಿ ಕಾರ್ಗಳು ನಿಲ್ಸ್ಕೋಬೋದು, ಬೈಕ್ ನಿಲ್ಸ್ಕೋಬೋದು, ಏನು ಬೇಕಾದ್ರೂ ಮಾಡ್ಬೋದು ಅಂತ ಪ್ರೈವೇಟಾಗಿರುತ್ತೆ. ಆಯಿತಾ? ಕಾಲ್ ಮಾಡಿ. ತುಂಬ ಚೆನ್ನಾಗಿರೋ ಒಳ್ಳೆ ಸೈಟು, ಈಸ್ಟ್ ಫೇಸಿಂಗು, ಸಾವಿರದ ಒಂಬೈನೂರ ಇಪ್ಪತ್ತಡಿ ಬರುತ್ತೆ. ಸುತ್ತ ಒಳ್ಳೊಳ್ಳೆ ಮನೆಗಳ ತಾವು ಕಾಣ್ಬೋದು. ಈ ಲೈನಲ್ಲಿ ಕೂಡ ಎರಡೇ ಸೈಟ್ ಖಾಲಿರೋದು. ಇದು ಹದಿನಾರು ಹದಿನಾರು ಸಾವಿರದ ಆರುನೂರ ಹದಿನಾರು site number, East facing. ಕಾಲ್ ಮಾಡ್ಬೋದು. ನಾನು Udupa, double nine zero one three two three four five six. Thank you.